V R Rajesh export news ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಬೆಲ್ ಬಟನ್ ಒತ್ತಿ.
ಕೂಡ ಆ ಶಿಕ್ಷಕರಿಗೆ ಸಂಬಳ ಸಾರಿಗೆ ಕೊಡ್ತಕ್ಕಂಥ ಒಂದು ಪ್ರಥಮ ವೇತನ ಪ್ರಮಾಣ ಪತ್ರವನ್ನ ಶಿಫಾರಸು ಮಾಡಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮಂಡ್ಯ ಇವರಿಂದ ಅವರಿಗೆ ಪ್ರಮಾಣ ಪತ್ರ ಕೊಡಿಸಬೇಕಿದ್ದಂತ ಒಂದು ಕರ್ತವ್ಯವನ್ನ ಪಾಲಿಸ್ತೇನೆ ವಿಮುಖರಾಗಿ ಕರ್ತವ್ಯ ಲೋಪವೆಸಗಿ ಲಂಚದಾಸೆಗಾಗಿ ಜಾತಿ ತಾರತಮ್ಯದಿಂದಾಗಿ ಆ ನಾಲ್ಕು ಜನ ಶಿಕ್ಷಕರಿಗೆ ಪ್ರಥಮ ವೇತನ ಪ್ರಮಾಣ ಪತ್ರದ ಶಿಫಾರಸನ್ನು ಮಾಡ್ದೇನೆ ಸುಮಾರು ಎರಡು ವರ್ಷದಿಂದ ಸತತವಾಗಿ ಅವರಿಗೆ ವಂಚನೆ, ಅನ್ಯಾಯ, ದ್ರೋಹ ಮಾಡ್ತಾ ಇರ್ತಕ್ಕಂಥ ಈ ಜಿಲ್ಲೆಯ ಶಿಕ್ಷಣ ಇಲಾಖೆಯ ಡಿ ಡಿ ಪಿ I ಶಿವರಾಮೇಗೌಡರನ್ನ ಜಿಲ್ಲಾ ಆಡಳಿತ ಮತ್ತು ರಾಜ್ಯ ಸರ್ಕಾರ ಈ ಕೂಡಲೇ ಅವ್ರನ್ನ ಅಮಾನತು ಮಾಡಬೇಕು. ಇವ್ರೇನು ನಾಲ್ಕು ಜನ ಶಿಕ್ಷಕರಿದ್ದಾರೆ, ಅವರಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಎರಡು ಶಿಕ್ಷಕರಿದ್ದಾರೆ. ಅವ್ರಿಗೂ ಕೂಡ ಈ ಲಂಚದಾಸೆಗಾಗಿ ಅವರ ಹುದ್ದೆಯನ್ನ ವಂಚಿಸಬೇಕು ಅನ್ನೋ ಸದುದ್ದೇಶದಿಂದ ದುರುದ್ದೇಶದಿಂದ ಆ ಹುದ್ದೆಗೆ ಪ್ರಮಾಣ ಪತ್ರ ಸಲ್ಲಿಸ್ತೇನೆ ಎರಡು ವರ್ಷದಿಂದ ಅವರಿಗೆ ವಂಚನೆ ಮಾಡ್ತಾ ಇರ್ತಕ್ಕಂಥ ಮೇಲಾಧಿಕಾರಿಗಳಿಗೆ ಸುಳ್ಳು ಮಾಹಿತಿಯನ್ನ ನೀಡಿ ಕ್ಷುಲ್ಲಕ ಕಾರಣಗಳನ್ನು ಕೊಟ್ಟು ಕಾಲ ವಿಳಂಬ ಮಾಡ್ತಕ್ಕಂಥ ಈ ಪರಿಸ್ಥಿತಿಯಲ್ಲಿ ಅವ್ರ ಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ದೌರ್ಜನ್ಯ ತಡೆ ಕಾಯ್ದೆ ಎನ್ನುವಾಗ ಅವರಿಗೆ ಪ್ರಕರಣ ದಾಖಲಿಸಿ ಈ ಕೂಡಲೇ ಜೈಲು ಕಳಿಸಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತಾ ಇದೆ. ಮತ್ತೆ ರಾಜ್ಯ ಸರ್ಕಾರ ಇವತ್ತು ಮಾನ್ಯ ಶಿಕ್ಷಣ ಮಂತ್ರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಈ ಕೂಡಲೇ ಇಂಥ ನಾಲ್ಕು ಜನ ಶಿಕ್ಷಕರಿಗೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸುವ ದೃಷ್ಟಿಯಿಂದ ತಕ್ಷಣವೇ ಮಧ್ಯಪ್ರವೇಶ ಮಾಡಿ ಈ ಕೂಡಲೇ ಡಿ ಡಿ ಪಿ ಅನ್ನ ಅಮಾನತು ಮಾಡಿ ಇವರಿಗೆ ವೇತನ ಪ್ರಮಾಣ ಪ್ರಥಮ ವೇತನ ಪ್ರಮಾಣ ಪತ್ರವನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತದೆ. ನೀವು ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತೆ ಸರ್ಕಾರದ ಪರವಾಗಿ ಆಯುಕ್ತರು ನಮ್ಮ ಧರಣಿ ಹತ್ರ ಬರೆದಿದ್ರೆ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನ ಮುಂದುವರಿಸ್ತೀವಿ. ಇವತ್ತು ನ್ಯಾಯ ಸಿಗೋವರೆಗೂ ಕೂಡ ನ್ಯಾಯವನ್ನ ಪಡಿತಕ್ಕಂತ ಹೋರಾಟವನ್ನು ನಾವು ಮುಂದುವರಿಸ್ತಾ ಇದ್ದೀವಿ ಅಂತ ಹೇಳ್ತಾ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಮಾತಾಡಿ ಮಾತಾಡಿ.
ಸರ್, ನನ್ನ ಹೆಸರು ಪಲ್ಲವಿ ಅಂತ. ನಾನು ಅರುಣೋದಯ ವಿದ್ಯಾಸಂಸ್ಥೆಯಲ್ಲಿ ಸಹ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಸ್ವಲ್ಪ ಜೋರಾಗಿ.
ನಾನು ಹದಿನೆಂಟು ವರ್ಷಗಳ ಕಾಲದಿಂದಲೂ ಕೂಡ ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಮಗೆ ಗೌರ್ಮೆಂಟಿಂದ ಆದೇಶ ಬಂತು ಸರ್. ಆ ಎರಡು ವರ್ಷದಿಂದ ಕೂಡ ನಾವು ಬಿ ಆಫೀಸಿಂದ ಪ್ರಪೋಸಲ್ ಬಂತು, ಕೊಟ್ವಿ.
ಮುಂದಕ್ಕೆ ಹೋಯ್ತಾವ್ರೆ.
ಅದು ಡಿ ಡಿ ಪಿ ಆಫೀಸ್ಗೆ ಬಂತು. ಆ ಎರಡು ವರ್ಷಗಳಿಂದ ಕೂಡ ನಮಗೆ ಆ ಡಿ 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 ಪಿ ಆದಂತಹ ಶಿವರ ಶಿವರಾಮೇಗೌಡರು ಸರ್ ಲಂಚಕ್ಕೆ ಆಮಿಷಕ್ಕೆ ಒಳಗಾಗಿ ಅವ್ರು ನಮಗೆ ಲಂಚ ಕೇಳಿದ್ರು. ಸೊ ನಾವು ಐದು ಲಕ್ಷ ಲಂಚ ಕೊಡೋಕ್ಕಾಗಲ್ಲ ಅಂತ ಹೇಳಿ ಹೇಳಿದ್ವಿ. ಸೊ ನಾವು ಅವಾಗ ನೆಕ್ಸ್ಟ್ ಆಪ್ಷನ್ ಬಂದ್ವಿ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಏನು ಮಾಡ್ತೀವಿ, ಆ ಲಂಚ ಅಮೌಂಟನ್ನ ಕೊಡ್ತೀವಿ. ನಮಗೆ ಪ್ರಥಮ ವೇತನ ಪ್ರಮಾಣ ಪತ್ರ ಶಿಫಾರಸನ್ನ ಸಿ ಒ ಮೇಡಮ್ ಮೇಡಮ್ಗೆ ಮಾಡಿ ಅಂತ ಹೇಳಿದ್ವಿ. ಸೊ ಅವರು ಯಾವುದಕ್ಕೂ ಬಗ್ಗದಂಗೆ ನಮಗೆ ಈಗ ಬೀದಿ ತಂದ್ಬಿಟ್ಟಿದ್ದಾರೆ ಸರ್. ನಮಗೆ ಈಗ ಸಂಸಾರನೂ ಇದೆ ಸರ್. ನಾವು ಈಗ ಆರ್ಡರ್ ತಗೊಳಕ್ಕೂ ಸಾಲ ಮಾಡಿ ನಾವು ಬಡ್ಡಿ ಕಟ್ತಾ ಇದೀವಿ ಸರ್. ನಮ್ಗೆ ಎಲ್ಲಿ ಸರ್ ಬರುತ್ತೆ ಇವಾಗ? ನಾವು ಅವ್ರ ಪ್ರಮಾಣ ಪತ್ರಕ್ಕೆ ಶಿಫಾರಸು ಮಾಡಿಲ್ಲ ಅಂದ್ರೆ ಸರ್ ನಾವು ವಿಷ ತಗೊಂಡು ಸಾಯ್ದಂತೂ ಖಚಿತ ಸರ್. ನಾವು ಇದಂತೂ ಇಲ್ಲಿ ಡಿ ಸಿ ಸಾಹೇಬ್ರು ನಮಗೆ ನ್ಯಾಯ ಒದಗಿಸ್ಕೊಡೋವರೆಗೂ ನಾವು ಕೂಡ ಹೋರಾಟ ಅನಿ ಅನಿರ್ದಿಷ್ಟಾವಧಿ ಧರಣಿಯನ್ನ ಮಾಡ್ತಾನೆ ಇರ್ತೀವಿ. ಆ ಡಿ ಡಿ ಪಿ ಅನ್ನು ನಮ್ಮ ಎದುರಿಗೆ ಕರೆಸಿ ಅಮಾನತು ಮಾಡಿ ನಮಗೆ ಡಿ ಸಿ ಸಾಹೇಬ್ರಿಂದ ನಮಗೆ ಆ ಶಿಫಾರಸು ಮಾಡಿಸ್ಬೇಕು ಅಂತ ಕೇಳ್ಕೊತೀನಿ ಸರ್ ನಾನು.
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ಸರ್ ಹದಿನೆಂಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಸರ್. ಇಪ್ಪತ್ಮೂರರಲ್ಲಿ ನಮಗೆ ಆದೇಶ ಬಂತು ಸರ್.
ನೀವು ಕ್ರಮ ಕೈಗೊಳ್ತೀವಿ.
ಕ್ರಮ ಕೈಗೊಳ್ಳಬೇಕು ಸರ್. ನಮ್ಮನ್ನ ಬೀದಿ ಬೀದಿ ಹರಿಸಿದ್ರೆ ಸರ್, ನಾವು ಇರಬರ ದುಡ್ಡೆಲ್ಲ ಖರ್ಚು ಮಾಡಿ ನಾವು ಸಾಲ ಮಾಡ್ಕೊಂಡಿದ್ದೀವಿ ಸರ್. ನೇಣು ಹಾಕೋಬೇಕು ಹಂಗ್ ಪರಿಸ್ಥಿತಿ ಬಂದಿದೆ ಸರ್. ನಾವೇನ್ ಸರ್ ಮಾಡೋದು? ನ್ಯಾಯ ಅದಕ್ಕೆ ಈ ಸಂಘ ಸಮಿತಿಯಿಂದ ನಾವು ನ್ಯಾಯ ಕೊಡಿಸಿ ಅಂತ ಅಂದ್ಬಿಟ್ಟು ಬಂದಿದ್ದೀವಿ ಸರ್ ನಾವು.
ಎಷ್ಟು ಜನಕ್ಕೆ ಕೊಟ್ಟಿದ್ದೀವಿ?
ಸರ್ ನಾಲ್ಕು ಜನ ಇದ್ದೀವಿ ಸರ್ ನಾವು.
ಅಲ್ಲ, ಅವ್ರು ನಾಲ್ಕು, ಹಾಂ ಹಾಂ ನಾಲ್ಕು ಜನ ಒಂದೇ ಶಾಲೆ ಶಾಲೆ
ಒಬ್ಬೊಬ್ರಿಗೆ ಐದೈದು ಲಕ್ಷ ಕೇಳಿದ್ದೀರಾ ಸರ್ ಅವರು. ಒಂದೇ ಶಾಲೆಯಲ್ಲಿ ವರ್ಕ್ ಮಾಡ್ತೀರಾ ಸರ್ ನಾವು.
ಎಲ್ಲಿ ಮೇಡಮ್ ಯಾವ ಸ್ಕೂಲು?
ಅರುಣೋದಯ ವಿದ್ಯಾಸಂಸ್ಥೆ ಆಡ್ಲಿ ಮೇಘಲಾಪುರ ಸರ್.
ಹಾಂ ಹಾಂ ನಾಲ್ಕು ಜನಕ್ಕೆ ಮಾತ್ರ ಇದು ಮಾಡ್ತಾರೆ, ಏನು
ಇಲ್ಲ ಸರ್, ನಾಲ್ಕು ಜನಕ್ಕೆ ಪರ್ಮನೆಂಟ್ ಆಗಿರೋ ಸರ್.
ಹಾಂ,
ನಾಲ್ಕು ಜನ
ಏನಾಗ್ಬೇಕು ಮೇಡಮ್?
ಸರ್.
ಏನಾಗಬೇಕು ಅಂತೀರಿ ಮೇಡಮ್?
ಸರ್ ಪ್ರಥಮ ವೇತನ ಪ್ರಮಾಣ ಪತ್ರ ಶಿಫಾರಸ್ ಬಿಡುಗಡೆ ಮಾಡ್ಬೇಕು ಸರ್ ನಮ್ಗೆ. ಅದಕ್ಕೆ ಅವರು ಲೆಟರ್ ಕೊಡ್ತಾ ಇಲ್ಲ. ಲೆಟರ್ ಕೊಟ್ರೆ ಸಿ ಒ ಮೇಡಮ್ ಮಾಡ್ತಾರೆ ಸರ್. ಅದಕ್ಕೆ ಅವರು ಯಾವುದಕ್ಕೂ ಬಗ್ತಾ ಇಲ್ಲ ಸರ್. ಲಂಚಕ್ಕೆ ಆಮಿಷಕ್ಕೆ ಒಳಗಾಗಿ ನಮ್ಮ ಭವಿಷ್ಯವನ್ನ ಹಾಳು ಮಾಡಿದ್ರು ಸರ್. ನಾವು ಆಲ್ರೆಡಿ ಸಾಲ ಮಾಡ್ಕೊಂಡು ಗೌರ್ಮೆಂಟ್ ಇಂದ ಆದೇಶ ತಗೊಂಡಿದೀವಿ. ಇನ್ನು ಅವ್ರಿಗೆ ಒಬ್ಬರಿಗೆ ಐದು ಲಕ್ಷ ಅಂದ್ರೆ ಸರ್ ನಾವ್ ಎಲ್ಲಿಂದ ಕೊಡೋದು ಸರ್? ನಾವೀಗ ಕಾಲ್ ಬೀಳ್ತೀವಿ ಅಂತಂದು ಬಿಟ್ಕೊ ಬಿದ್ರು ತಲೆ ಕೆಡ್ಸ್ಕೊಳ್ಳಿಲ್ಲ. ವಿಷ ತಗೊಂಡು ಸಾಯ್ತೀವಿ ಅಂತ ಹೇಳಿದ್ರು ಅವರ ಆಫೀಸ್ ಮುಂದೆ. ಸಾಯಿರು ಹೋಗಿ ಅಂತಂದ್ರು. ನಾವ್ ಎಲ್ಲಿ ನ್ಯಾಯ ಕೇಳಕ್ ಹೋಗ್ಬೇಕು ಸರ್ ನಮ್ಗೆ? ಆ ಈ ನೊಂದ ಶಿಕ್ಷಕರ ಅಳಲನ್ನು ಯಾರು ಕೇಳ್ತಾರೆ ಸರ್? ಇಡೀ ಸರ್ಕಾರಕ್ಕೆ ಮುಟ್ಬೇಕು ಸರ್ ನಮ್ಮ ಅಳಲನ್ನ. ನಮ್ಗೆ ನ್ಯಾಯ ಕೊಡ್ಲೇಬೇಕು, ಇಲ್ಲಾಂದ್ರೆ ವಿಷ ತಗೊಂಡು ಸಾಯೋದು hundred percent guarantee sir.
ನಿಮ್ಮ ಹೆಸರು?
Pallavi Pallavi ಸಹ ಶಿಕ್ಷಕಿ ಸರ್.
ಇದು ಹಂಗೇನೆ ನಾಲ್ಕು.